ಈ ಕಪ್ಪಿಲೆ 1 ಕಪ್ ಸಕ್ಕರೆ ತೊಗೊಂತೀನಿ ನೋಡ್ರಿ. ಈ ಕಪ್ಪಿಲೆ 1 ಕಪ್ ಸಾಬುದಾನಿ ನೆನೆಕಿನ್ರಿ ನಿನ್ನ ರಾತ್ರಿ. ಇದನ್ನು ಸಕ್ಕರೆ ಇದನ್ನ ಹಾಕಿ ರುಬ್ಕೊತೀನಿ ನೋಡ್ರಿ. ಈಗ ಸಕ್ಕರೆ ಹಾಕ್ತೀನಿ, ಆಮೇಲೆ ಸಾಬುದಾನಿ ಹಾಕ್ತೀನಿ. ಆ ಕಪ್ಪಿಲೆ 1 ಕಪ್ ಸಾಬುದಾನಿ ಹಾಕ್ತೀನಿ. ಎರಡು ಸೇರಿ ರುಬ್ಕೊತೀನಿ ನೋಡ್ರಿ. ಎರಡು ಸೇರಿ ಸಣ್ಣ ರುಬ್ತೀನಿ ರೀ. ಈಗ ರುಬ್ಬಿದ್ದು ಇಟ್ಟಿದ್ರೆ ಹಾಕ್ತೀನಿ ನೋಡ್ರಿ ಕಡೆಗೆ. 1 ಕಪ್ ಸಕ್ಕರೆ, 1 ಕಪ್ ಸಾಬುದಾನಿ ನಿನ್ನ ರಾತ್ರಿ ನೆನೆ ಇಟ್ಟಿನಿ ರೀ. ನೆನೆ ಇಟ್ಟು ಈಗ ಎರಡು ರುಬ್ಕೊಂಡು ನೋಡ್ರಿ. ಇದನ್ನು ಕ್ಯಾಂಡಿ ಮಾಡೋದು ಹೆಂಗಂತ ಹೇಳ್ತೀನಿ ರೀ. ಇದಕ್ಕೆ 3 ಕಪ್ ನೀರು ಹಾಕೊತೀನಿ ನೋಡ್ರಿ. ಈಗ 1 2 2 3 3 ಕಪ್ ಹಾಕ್ಕೊಂಡು ನೋಡ್ರಿ. ಇದಕ್ಕೆ ಸುರುತ್ತೀನಿ ರೀ ಕಡೆಗೆ. ಈಗ ಈ ನೀರು ಇದಕ್ಕೆ ಹಾಕ್ತೀನಿ ನೋಡ್ರಿ. ಈಗ 1 ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ತೀನಿ ನೋಡ್ರಿ. ಈಗ 1 ಸ್ಪೂನ್ ಹಾಕ್ಬೇಕು ನೋಡ್ರಿ ಕಾರ್ನ್ಫ್ಲವರ್ ಇದ್ರೊಳಗೆ. ಇದ್ರೊಳಗೆ ಫುಡ್ ಕಲರ್ ಹಾಕ್ತೀನಿ ನೋಡ್ರಿ, ಒಂದು ಚಿಟಿಕೆ ಅಷ್ಟು. ಕೇಸರಿ ಕಲರ್ ಹಾಕ್ತೀನಿ ನೋಡ್ರಿ, ಒಂದು ಚಿಟಿಕೆ ಅಷ್ಟು. ನೀವು ಕಲರ್ ಹೆಚ್ಚಿ ಬೇಕಾದ್ರೆ ಹಾಕ್ಕೋರಿ, ನಡೀತದೆ. ಈ ಇಟ್ಟು ಕಲಸ್ಬೇಕ್ರಿ ಇದನ್ನು. ಗ್ಯಾಸ್ ಚಾಲು ಮಾಡಬಾರ್ದು ನೋಡ್ರಿ ಇನ್ನು. ಇದು ಇಟ್ಟು ಕಲಿಸಿಂದ ಗ್ಯಾಸ್ ಚಾಲು ಮಾಡ್ಬೇಕು ನೋಡ್ರಿ. ಕಲರ್ ಬೇಕಾದ್ರೆ ಇನ್ನಿಟ್ಟು ಹಾಕ್ಕೋಬೋದು ನಿಮ್ಗೆ, ನಮಗೆ ಸಾಕ್ರಿ ಇಟ್ಟು. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡ್ರಿ. ಈಗ ಹಂಗೆ ಈ ತಾಟಿಗೆ ಎಣ್ಣೆ ಹಚ್ಕೊತೀನಿ ರೀ, 1 ಸ್ಪೂನ್ ನಟ್. ಈಗ ಈ ತಾಟಿಗೆ ಹಾಕನ್ರಿ ಗಟ್ಟಿಯಾಗಿ ಕ್ಯಾಂಡಿ ಮಾಡೋದು ಹೇಳ್ತೀನಿ ನೋಡ್ರಿ. ಈಗ ಸಾಬುದಾನಿ ಕ್ಯಾಂಡಿ ಹೇಳ್ತೀನಿ ರೀ. ಸಾಬುದಾನಿಲೇ ಕ್ಯಾಂಡಿ ಮಾಡೋದು. ಮೊದಲು ಸಣ್ಣ ಇಟ್ಟು ತಿರುಗ್ಬೇಕು ನೋಡ್ರಿ.
1 ಕಪ್ ಸಕ್ರೆ, 1 ಕಪ್ ಸಾಬುದಾಣಿ, 3 ಕಪ್ ನೀರು. ರಾತ್ರಿನ್ಯಾಗ ಸಾಬುದಾಣಿ ನೆನೆ ಇಡ್ಬೇಕ್ರಿ. ಸಕ್ರೆ ಸಾಬುದಾಣಿ ಎರಡು ಸಣ್ಣ ರುಬ್ಬೇಕು. ಆಮೇಲೆ ಏನೈತಿ, 1 ಸ್ಪೂನ್ ಕಾರ್ನ್ಫ್ಲವರು ಹಾಕಿ ಕಲರ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಫುಡ್ ಕಲರ್ ಹಾಕಿ ಕಲಿಸಿಬಿಡು ನೋಡ್ರಿ. ಇದು ಗಟ್ಟಿ ಆಗೋವರೆಗೆ ತಿರುಗ್ಬೇಕ್ರಿ. ಸ್ವಲ್ಪ ಜೋರಿಟ್ಟ ತಿರುವ್ರಿ ಗ್ಯಾಸು. ಅದು ಯಾವಾಗ ಗಟ್ಟಿಯಾಗಂಗೆ ಕಾಣುತ್ತೆ ನೋಡ್ರಿ, ಅವಾಗ ಸಣ್ಣ ಮಾಡಿ ತಿರುವ್ರಿ. ಈಗ ಜೋರಿಟ್ಟಿ ನೋಡ್ರಿ ನಾನು ಗ್ಯಾಸ್. ಒಂದು ಸ್ವಲ್ಪ ಗಟ್ಟಿ ಬರಕ್ಕೆ ಕುಂತಂದ್ರೆ ಸಣ್ಣ ಮಾಡಿಬಿಡ್ರಿ ಗ್ಯಾಸ್. ಸಣ್ಣ ಮಾಡಿ ತಿರುಗ್ಬೇಕು ನೋಡ್ರಿ. ಈಟ ನೋಡ್ರಿ. ಈಗ ಗಟ್ಟಿ ಆಗಿ ಕುಂತತ್ರಿ, ಸಣ್ಣ ಮಾಡ್ತೀನಿ ರೀ ಗ್ಯಾಸ್. ಈಗ ಸಣ್ಣ ಮಾಡ್ಬೇಕು ನೋಡ್ರಿ. ಈಗ ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕ್ತೀನಿ ನೋಡ್ರಿ. 1 ಸ್ಪೂನ್ ತುಪ್ಪ ಹಾಕಿ ನೋಡ್ರಿ. ಸಾಬುದಾನಿ ಸಣ್ಣ ರುಬ್ಕೋರಿ. ಈಗ 1 ಸ್ಪೂನ್ ತುಪ್ಪ ಹಾಕಿ ನೋಡ್ರಿ. ಗಟ್ಟಿಯಾಗೋರ್ಗೆ ತಿರುಗ್ಬೇಕ್ರಿ ಹಂಗೆ. ಇದು ಇನ್ನೊಂದು ಸ್ಪೂನ್ ತುಪ್ಪ ಹಿಡಿತೈತಿ, ಹಾಕನ್ರಿ. ಆ ಕಲರ್ ನೋಡ್ರಿ, ಅಲ್ಲಿ ರಬ್ಬರ್ನಂಗೆ ಕಾಣಕ್ಕೆ ಕುಂತಂದ್ರೆ ಅವಾಗ ಬಂದೈತೆ ಅಂತ ತಿಳ್ಕೊಬೇಕು. ಇನ್ನೊಂದು ಸ್ಪೂನ್ ಹಾಕಿ ನೋಡ್ರಿ. 2 ಸ್ಪೂನ್ ಚಲೋ ತುಪ್ಪ ಹಾಕಿ ನೋಡ್ರಿ, ನೀವು ಹಾಕ್ರಿ.
ಈಗ ತಳ ಬಿಡಕ್ಕೆ ಕುಂತೈತಿ ನೋಡ್ರಿ ಅದ್ರದ್ದು. ಈಗ ನೋಡ್ರಿ, ಈಗ ಹಿಂಗೆ ತಳ ಬಿಡಕ್ಕೆ ಕುಂತೈತಲ್ರಿ. ಬಿಡಕ್ಕೆ ಕುಂತಾಗ ಗ್ಯಾಸ್ ಬಂದ್ ಮಾಡಿ ತಾಟಿಗೆ ಹಾಕಿಬಿಡ್ಬೇಕು ನೋಡ್ರಿ. ಮುಗಿತದ ಕೆಲಸ ಈಗ. ಈಗ ಅಂದ್ರೆ ಈಗ ತಳ ಬಿಡಕ್ಕೆ ಕುಂತೈತಲ್ರಿ, ಹಿಂಗಾತಂದ್ರೆ ಅದು ತಯಾರಾಗೈತೆ ಅಂತ ಅರ್ಥ. ಈಗ ಏನೈತಿ, ಗ್ಯಾಸ್ ಬಂದ್ ಮಾಡಿ ತಾಟಿಗೆ ಹಾಕಿಬಿಡ್ರಿ. ಈಗ ತಾಟಿಗೆ ಎಣ್ಣೆ ಹಚ್ಚಿನ್ರಿ ಅಗಳೇ. ತಾಟಿ ಸುರಿ ಬಿಡುದು ನೋಡಿ. ಈಗ ತಾಟಿಗೆ ಎಲ್ಲ ಕಡೆ ಹಾಕ್ರಿ. ಈಗ ಇದನ್ನು ಫ್ರಿಜ್ನಾಗ ಇಟ್ಟರು ಇನ್ನೂ ಚಲೋ ಆಗುತ್ತೆ ನೋಡ್ರಿ. ಈಗ ಸಾಬುದಾನಿ ಕ್ಯಾಂಡಿ ತಯಾರಾತು ನೋಡ್ರಿ. ಇದ್ರ ಮ್ಯಾಗ ಇದನ್ನ ಹಾಕ್, ಗೋಡಂಬಿ ಬಾದಾಮಿ ಹಾಕ್ಬೇಕ್ರಿ, ಅಂದ್ರೆ ಅದು ಚಂದ ಕಾಣುತ್ತೆ. ಇದನ್ನು ಈಗ ಸ್ವಲ್ಪ ಹಿಂಗೆ ಒತ್ಬೇಕ್ರಿ, ಸುಡ್ತೈತಿ, ಕೈಲೇ ಮುಟ್ಟಬೇಡ್ರಿ. ಮಸ್ತ್ ಆತು ನೋಡ್ರಿ ಸಾಬುದಾನಿ ಕ್ಯಾಂಡಿ. ಇದು ಆರು ತಣ್ಣಗಾಗಿಂದ ಕಟ್ ಮಾಡ್ಬೇಕ್ರಿ.